ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಬಿಗ್ ಅಪ್ಡೇಟ್. ಅದೇ ರೀತಿಯಾಗಿ ಅನ್ನ ಭಾಗ್ಯದಲ್ಲಿ ಕೂಡ ಒಂದು ದೊಡ್ಡ ಬದಲಾವಣೆ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು ಜನ ಕನ್ಫ್ಯೂಸ್ ಆಗಿದ್ದಾರೆ. ಹತ್ತೊಂಬತ್ತನೇ ಕಂತಿನ ಹಣ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ, ಆದ್ರೆ ಇನ್ನು ಹಲವಾರು ಫಲಾನುಭವಿಗಳಿಗೆ ಬರಬೇಕಾಗಿದೆ. ಇದರ ಮಧ್ಯದಲ್ಲಿ ಇಪ್ಪತ್ತನೇ ಕಂತಿನ ಹಣ ಕೂಡ ರಿಲೀಸ್ ಆಗಿದೆ ಅಂತಕ್ಕಂತಹ ಮಾಹಿತಿಗಳು, ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಇದನ್ನ ನೋಡ್ಕೊಂಡು ನೀವು ನಮಗೆ ಎರಡು ಸಾವಿರನೇ ಜಮಾ ಆಗಿಲ್ಲ, ಇನ್ನು ನಾಲ್ಕು ಸಾವಿರ ಜಮಾ ಆಗ್ತಾ ಇದೆ ಅಲ್ವಾ, ಹಾಗಾದ್ರೆ ನಮ್ಮ ಖಾತೆಗಳಿಗೆ ಯಾಕೆ ಬಂದಿಲ್ಲ, ನಾವು ಎಲಿಜಿಬಲ್ ಇದೀವಲ್ಲ ಅಂತ ಹೇಳ್ಬಿಟ್ಟು ನೀವು ಕೇಳ್ಬೋದು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ವಿಡಿಯೋ ಆಗಿರತ್ತೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ವಿತ್ ಅನ್ನ ಭಾಗ್ಯ ಯೋಜನೆ ಬಗ್ಗೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಅನ್ನಭಾಗ್ಯದಲ್ಲಂತೂ ಮುಖ್ಯವಾದ ಬದಲಾವಣೆ ಆಗಿದೆ. ಇದರ ಜೊತೆಗೆ ಅಕ್ಕಿ ಜೊತೆಗೆ ಗೋಧಿ, ರಾಗಿ, ಭತ್ತ ಈ ರೀತಿ ಸಾಕಷ್ಟು ನಿಮಗೆ ಆ ವಸ್ತುಗಳನ್ನ, ಐಟಮ್ಸ್ ಗಳನ್ನ, ಪದಾರ್ಥಗಳನ್ನ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಎಲ್ಲವನ್ನ ನಾವು ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಹೊಸ ಹೊಸ ಮುಖ್ಯವಾದ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ಆ ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಬರೀ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ರಿಲೀಸ್ ಆಗಿದ್ದಂತದ್ದು, ಇದು ನಿಮಗೆ ಕ್ಲಾರಿಟಿ ಇರ್ಲಿ. ಇಪ್ಪತ್ತನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ, ಆಗೋದಿದೆ. ಹಾಗಾದ್ರೆ ಯಾವಾಗ ಆಗತ್ತೆ, ನಿಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ? ಆಲ್ರೆಡಿ ಮೂರು ಕಂತುಗಳಾದ್ರೂ ಬರ್ಬೇಕಾಗಿತ್ತು, ಇನ್ನು ಒಂದು ಕಂತಿಗೆ ಒದ್ದಾಡ್ತಾ ಇದೆ ಸರ್ಕಾರ ಅಂತ ನೀವು ಕೇಳ್ತಾ ಇದ್ದೀರಿ ಪ್ರಶ್ನೆಯನ್ನ. ಸೊ ಇದಕ್ಕೆ ನಾನು ಉತ್ತರ ಕೊಟ್ಟೆ ಕೊಡ್ತೀನಿ. ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಎರಡು ಸಾವಿರದ ಐದ್ನೂರು ಕೋಟಿ ಬಿಡುಗಡೆ ಆಗಿದೆ ಹಣಕಾಸು ಇಲಾಖೆಯಿಂದ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಎರಡು ಸಾವಿರದ ಐದ್ನೂರು ಕೋಟಿ ಫಂಡ್ ಮಾತ್ರ ರಿಲೀಸ್ ಆಗಿರ್ತಕ್ಕಂಥದ್ದು. ಒಂದು ಕಂತಿಗೆ, ಗೃಹಲಕ್ಷ್ಮಿಯ ಒಂದು ಕಂತಿಗೆ ಎರಡು ಸಾವಿರದ ಐದ್ನೂರು ಕೋಟಿ ಫಂಡ್ ಬೇಕಾಗತ್ತೆ. ಓಕೆನಾ? ಇಲ್ಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಅದಕ್ಕೋಸ್ಕರ ಎರಡ್ ಸಾವಿರದ ಐದ್ನೂರು ಕೋಟಿ ಬೇಕಾಗೈತೆ. ಅಷ್ಟು ರಿಲೀಸ್ ಆಗಿ ಈಗ ಹತ್ತೊಂಬತ್ತನೇ ಕಂತಿನ ಹಣ ನಿಮಗೆ ಖಾತೆಗಳಿಗೆ ಬರ್ತಾ ಇದೆ. ಇನ್ನು ಆ ಬಿಡುಗಡೆ ಆಗಿ ಬರೀ ಮೂರ್ ದಿನ ಆಯ್ತು. ಮೂರೇ ದಿನದಲ್ಲಿ ನಿಮ್ಮೆಲ್ಲರ ಖಾತೆಗಳಿಗೆ ಕ್ಲಿಯರ್ ಆಗತ್ತೆ ಅಂದ್ರೆ ಸಾಧ್ಯನೇ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ರೀತಿ ಪ್ರೊಸೆಸಿಂಗೇ ಇಲ್ಲ. ಒಂದು ಎರಡು ಮೂರು ದಿನಗಳಲ್ಲಿ ನಿಮ್ಗೆ ಒಂದೊಂದು ಕಂತುಗಳನ್ನ ಕ್ಲಿಯರ್ ಮಾಡಿರುವಂತದ್ದು ಹಿಸ್ಟ್ರಿನಲ್ಲಿನೇ ಇಲ್ಲ. ಅದಕ್ಕೋಸ್ಕರ ಸುಮಾರು ಒಂದು ವಾರನಾದ್ರೂ ಬೇಕೇ ಬೇಕು. ಮೊದಲು ಹೇಳ್ತಾ ಇದ್ರು ಹತ್ತರಿಂದ ಹದಿನೈದು ದಿನ ಕೇಳ್ತಾ ಇದ್ರು. ಈಗ ಒಂದು ವಾರದಲ್ಲಿ ನಾವು ಒಂದು ಕಂತಿನ ಹಣ ಕ್ಲಿಯರ್ ಮಾಡ್ತೀವಿ, ಹತ್ತೊಂಬತ್ತನೇ ಕಂತಿನ ಹಣ ಅಂತ ಹೇಳಿದ್ದಾರೆ. ಹಾಗಾದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬರಲ್ದವರಿಗೆ ಇನ್ನೂ ಹಲವಾರು ದಿನಗಳಿದಾವೆ. ಇನ್ನು ನಾಲ್ಕೈದು ದಿನಗಳ ಕಾಲ ಹಣ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ನೀವು ಎಲಿಜಿಬಲ್ ಇದ್ರಿ ಅಂದ್ರೆ ಬಂದೇ ಬರತ್ತೆ. ಒಂದೇ ವೇಳೆ ನಿಮ್ಮ ಬ್ಯಾಂಕ್ ಅಕೌಂಟ್ ಗಳನ್ನ ಚಾಲ್ತಿ ಇಲ್ಲಪ್ಪ ಅಂದ್ರೆ ಅದನ್ನ ಚಾಲ್ತಿ ಮಾಡಿಸ್ಕೊಳ್ಳಿ ಮಹಿಳೆಯರು. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು, ಯಾಕಂದ್ರೆ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ಹಾಗಾಗಿ ನಿಮ್ಮ ಅಕೌಂಟ್ ಡೆಡ್ ಅಕೌಂಟ್ ಅಂತ ಆಗಿರತ್ತೆ. ಅದನ್ನ ಮುಖ್ಯವಾಗಿ ಚಾಲ್ತಿಗೊಳಿಸಿ. ಇನ್ನು ಬೇರೆ ಏನೇನ್ ಪ್ರಾಬ್ಲಮ್ ಆಗಿದೆ ಅದನ್ನ ಕಂಡು ಹಿಡ್ಕೊಂಡು ಸೊಲ್ಯೂಷನ್ ಅನ್ನ ಪಡ್ಕೊಳ್ಳಿ. ಅದ್ರ ಬಗ್ಗೆ ನಾವು ಒಂದೊಂದಾಗಿ ಎಲ್ಲ ವಿಡಿಯೋಸ್ಗಳಲ್ಲಿ ತಿಳಿಸಿದೇವೆ. ಹಿಂದಿನ ವಿಡಿಯೋಸ್ಗಳನ್ನ ನೋಡ್ಕೊಳ್ಳಿ. ಬೇಕಾದ್ರೆ ಏನೇ ಕ್ವಶನ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ ಖಂಡಿತವಾಗ್ಲು. ಇನ್ನು ಈ ಒಂದು ಇಪ್ಪತ್ತನೇ ಕಂತಿನ ಹಣದ ಕಡೆ ಬಂದ್ಬಿಡೋಣ. ಈಗ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಲ್ದವ್ರಿಗೆ ಜಮಾ ಆಗತ್ತೆ. ಇನ್ನು ಜಮಾ ಆಗಿಲ್ಲ ನಾವು ಎಲಿಜಿಬಲ್ ಅಂದ್ರೆ ಮೆಸೇಜ್ ಮಾಡಿ. ಇನ್ನು ಜಮಾ ಆಗಿದ್ದೆ ಆದ್ರೆ ಇಪ್ಪತ್ತನೇ ಕಂತಿನ ಹಣ ಬೇಕಾಗಿರತ್ತೆ ನಿಮಗೆ. ಹಾಗಾದ್ರೆ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ನೀವು ಕೇಳ್ತಾ ಇದ್ರಿ. ಈ ಒಂದು ವಾರ ಹತ್ತೊಂಬತ್ತನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತೇವೆ ಅನ್ನುವಂತಹ ಮಾಹಿತಿ ಸರ್ಕಾರದಿಂದ ಲಭ್ಯವಾಗಿದೆ, ಸಿಕ್ಕಿರ್ತಕ್ಕಂಥದ್ದು. ಎರಡು ಸಾವಿರದ ಐದ್ನೂರು ಕೋಟಿ ಇನ್ನೂ ಕೂಡ ನಾವು ರಿಲೀಸ್ ಮಾಡ್ಕೊಳ್ತಾ ಇದೀವಿ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೊರ ಹಾಕಿರ್ತಕ್ಕಂಥದ್ದು. ಹಾಗಾಗಿ ವೀಕ್ಷಕರೇ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ಜಮಾ ಆಗತ್ತೆ. ಆ ಒಂದ್ ಸ್ವಲ್ಪ ಸ್ವಲ್ಪ ಲೇಟ್ ಆಗ್ಬೋದು, ಈಗ ಒಂದ್ ಹದಿನೈದು ದಿನ ಇಪ್ಪತ್ತು ದಿನ ಈ ರೀತಿ ಕಂತುಗಳಲ್ಲಿ ಲೇಟ್ ಮಾಡ್ಬೋದು. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಬಂದ್ ಆಗೋದಿಲ್ಲ, ಡೆಫಿನೆಟ್ಲಿ ಬಂದ್ ಆಗೋದಿಲ್ಲ. ಯಾಕಂದ್ರೆ ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರ ನಿಂತಿರುವಂತದ್ದೇ ಗೃಹಲಕ್ಷ್ಮಿ ಯೋಜನೆ ಮೇಲೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದಾನೇ ಆ ಅದು ಈ ಒಂದು ಗ್ಯಾರಂಟಿ ಯೋಜನೆಗಳಿಂದಾನೇ ಸರ್ಕಾರ ಆಡಳಿತಕ್ಕೆ ಬಂದಿದೆ ಅನ್ನುವಂತಹ ಮಾಹಿತಿಗಳು ನಿಮ್ಗೆ ಎಲ್ಲ ಕಡೆನೂ ಕೂಡ ಕೇಳಲ್ಪಡ್ತೀರಿ. ಎಲ್ಲರೂ ಕೂಡ ಅದೇ ರೀತಿ ಆ ಒಂದು ಮಾಹಿತಿಯನ್ನ ಹೇಳ್ತಾರೆ. ಆ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದಾನೇ ಆ ಈ ಸರ್ಕಾರ ಆಡಳಿತಕ್ಕೆ ಬಂದಿರತಕ್ಕಂಥದ್ದು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ಒಂದು ಯೋಜನೆಗಳೇ ಅಂತದ್ದಿದ್ದಾವೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಹೆಲ್ಪ್ ಆಗ್ತಾ ಇದೆ ಬಹಳಷ್ಟು ಮಹಿಳೆಯರ ಸಬಲೀಕರಣಕ್ಕಾಗಿ, ಅದೇ ರೀತಿಯಾಗಿ ಬೆಳವಣಿಗೆಗಾಗಿ, ಮಕ್ಕಳ ಶಾಲಾ ಫೀಸ್ಗಳಿಗಾಗಿರ್ಲಿ, ಕಿರಾಣಿ ಶಾಪ್ ಗಳನ್ನ ಇಟ್ಕೊಂಡಿದ್ದಾರೆ, ಗಿರಣಿಗಳನ್ನ ತೆಗೆದಿದ್ದಾರೆ, ಅದೇ ರೀತಿಯಾಗಿ ಬೋರ್ವೆಲ್ ಅನ್ನ ಕೊರೆಸಿರ್ತಕ್ಕಂಥದ್ದು, ಈ ರೀತಿ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಹೀಗಾಗಿ ಮಹಿಳೆಯರಿಗೆ ಇದರಿಂದ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ಈ ಒಂದು ಯೋಜನೆ ಮುಖ್ಯವಾಗಿರ್ತಕ್ಕಂಥದ್ದು, ಇಡೀ ದೇಶದಾದ್ಯಂತಹ ಸದ್ದು ಮಾಡ್ತಕ್ಕಂತಹ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ಬೋದು. ಇನ್ನು ಬೇರೆ ಬೇರೆ ಯೋಜನೆಗಳಲ್ಲಿ ಸರ್ಕಾರ ಲಾಸ್ ನಡೀತಾ ಇದೆ, ಅದರಿಂದ ಜನರಿಗೂ ಕೂಡ ಅಷ್ಟೊಂದು ಹೆಲ್ಪ್ ಆಗ್ತಾ ಇಲ್ಲ. ಇದು ಮುಖ್ಯವಾಗಿ ಫ್ರೀ ಬಸ್ ಮಹಿಳೆಯರಿಗೆ ಮಾತ್ರ ಹೆಲ್ಪ್ ಆಗ್ತಾ ಇದೆ. ಅದ್ರ ಬಿಟ್ಟು ಬೇರೆ ಬೇರೆ ಬೆಲೆಗಳ ಏರಿಕೆ ಮಾಡಿದ್ದಾರೆ. ಹೀಗಾಗಿ ನಮ್ಮಿಂದಾನೇ ನಮಗೆ ಕೊಡ್ತಾ ಇದಾರೆ ಅಂತ ಜನರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅದು ಬೇರೆ ವಿಷಯ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಮಾತ್ರ ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ತಾ ಇದೆ, ಇದರಲ್ಲಿ ಏನ್ ಮಾತಾಡುವಂತಹ ಅವಶ್ಯಕತೆ ಇಲ್ಲ. ಇನ್ನು ಈ ಒಂದು ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗತ್ತೆ ಅಂತ ಹೇಳಿದ್ದೀನಿ, ಇನ್ನೊಂದು ವಾರದಲ್ಲಿ ನಿಮಗೆ ಬಿಡುಗಡೆ ಆಗತ್ತೆ. ಆ ಇಷ್ಟಂತೂ ನಮ್ಗೆ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಇನ್ನು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆನೂ ಕೂಡ ನೀವು ಕೇಳೋದಾಗಿದ್ರೆ ಇದು ಈ ತಿಂಗಳಲ್ಲಿ ಜಮಾ ಆಗೋದಿಲ್ಲ. ಈ ತಿಂಗಳಲ್ಲಿ ಬರೀ ಫೆಬ್ರವರಿ ಮಾರ್ಚ್ ಅಂದ್ರೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಮಾತ್ರ ಜಮಾ ಆಗತ್ತೆ. ಆ ನೆಕ್ಸ್ಟ್ ಜೂನ್ ನಲ್ಲಿ ನಿಮಗೆ ಆ ಏಪ್ರಿಲ್ ಆಗಿರ್ಲಿ, ಆ ಈಗ ನೋಡಿ ಫೆಬ್ರವರಿ ಮಾರ್ಚ್ ಜಮಾ ಆಗಿ ಕ್ಲಿಯರ್ ಆದ್ರೆ ಏಪ್ರಿಲ್ ಮೇ ಮತ್ತು ಜೂನ್ ತಿಂಗಳದು ಡೌಟ್ ಜಮಾ ಆಗೋದು ಜೂನ್ ನಲ್ಲಿ. ಇಲ್ಲಿ ಮುಖ್ಯವಾಗಿ ನಿಮಗೆ ಫೆಬ್ರವರಿ ಮತ್ತೆ ಈಗ ಮಾರ್ಚ್ ಏನ್ ಜಮಾ ಆಗಿ ಕ್ಲಿಯರ್ ಆಗತ್ತಲ್ಲ, ಏಪ್ರಿಲ್ ಮತ್ತು ಮೇದು ಜೂನ್ ನಲ್ಲಿ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ನಾವು ಎರಡು ಕಂತುಗಳನ್ನ ಪಡ್ಕೊಂಡು ಕ್ಲಿಯರ್ ಆಗೋಣ, ಸೊ ತದನಂತರ ಮುಂದಿನ ಕಂತುಗಳ ಬಗ್ಗೆ ವಿಚಾರಣೆ ನಡೆಸೋಣ, ಓಕೆನಾ? ಇದ್ರ ಬಗ್ಗೆ ನಾವು ತಿಳಿಸ್ಬೇಕಾಗಿತ್ತು ಮಾಹಿತಿ. ಇನ್ನು ಅನ್ನಭಾಗ್ಯ ಬಗ್ಗೆ ಮಾಹಿತಿ ತಿಳಿಯೋಣ. ಇನ್ನು ಅನ್ನಭಾಗ್ಯದಲ್ಲಿ ಯಾವ ರೀತಿಯಾಗಿ ನಿಮಗೆ ಗೋಧಿಗಳು, ರಾಗಿ ಆಗಿರ್ಲಿ, ಭತ್ತ ಆಗಿರ್ಲಿ ಸಿಗ್ತಾ ಇದೆ ಅಂದ್ರೆ ವೀಕ್ಷಕರೇ, ಇಲ್ಲಿ ಬಡತನ ಬಡತನ ರೇಖೆಗಿಂತ ಕೆಳಗಡೆ ಇದ್ದವರಿಗೆ ಅಂದ್ರೆ B P L ration card ಇದ್ದವರಿಗೆ ಆಯಾ ಯಾವ ಯಾವ ಜಿಲ್ಲೆದಲ್ಲಿ ಏನೇನು ವಸ್ತುಗಳನ್ನ ಸ್ವೀ ಅಂದ್ರೆ ನೀವು ನಮ್ಮಲ್ಲಿ ಈಗ ಉತ್ತರ ಕರ್ನಾಟಕ ಸೈಡ್ ಹೆಚ್ಚಾಗಿ ಗೋಧಿಯನ್ನ ಯೂಸ್ ಮಾಡ್ಕೊಳ್ತಾ ಇದಾರೆ ಅಂತ ಅನ್ಕೊಳ್ಳಿ, ಅಥವಾ ಜೋಳವನ್ನ ಯೂಸ್ ಮಾಡ್ತಾರೆ, ಜೋಳವನ್ನ ಹೆಚ್ಚಾಗಿ ತಿಂತಾರೆ ಅಂತ ಅನ್ಕೊಳ್ಳಿ. ಇಲ್ಲಿಯ ಪ್ರದೇಶಗಳಿಗೆ ಹೆಚ್ಚಾಗಿ ಜೋಳವನ್ನ ಹಂಚಿಕೆ ಮಾಡೋದು. ಇನ್ನು ಮಂಡ್ಯ ಆ ಕಡೆ ಈ ಕಡೆ ರಾಗಿಯನ್ನ ಹೆಚ್ಚಾಗಿ ಯೂಸ್ ಮಾಡ್ಕೊಳ್ತಾ ಇದಾರೆ ಅಂದ್ರೆ ಆ ಕಡೆ ರಾಗಿಯನ್ನ ಹೆಚ್ಚಾಗಿ ಸರಬರಾಜು ಮಾಡೋದು. ಈ ರೀತಿ ಆಯಾ ಜಿಲ್ಲೆಯಲ್ಲಿ ಏನು ಹೆಚ್ಚಾಗಿ ಆಹಾರ ಪದಾರ್ಥಗಳನ್ನ ಸ್ವೀಕರಿಸ್ತಾರೆ ಅಂತಹ ಪ್ರದೇಶ ಅಂತಹ ಪ್ರದೇಶದಲ್ಲಿ ಆ ಒಂದು ಆಹಾರವನ್ನ ಸರಬರಾಜು ಮಾಡ್ತಕ್ಕಂಥದ್ದು ನ್ಯಾಯಬೆಲೆ ಅಂಗಡಿಗಳಿಂದ ಮುಖಾಂತರ ಕೊಡ್ತಕ್ಕಂತಹ ಕೆಲಸ ಈಗ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹೌದು ಸ್ನೇಹಿತರೆ, ಈಗ ನಿಮಗೆ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇದೆ ಅಲ್ವಾ, ಅದರ ಬದಲಾಗಿ ಕೆಲವೊಂದಿಷ್ಟು ಕಡೆ ಗೋಧಿ ಕೊಡೋದಾಗಿರ್ಲಿ ಅಥವಾ ಭತ್ತ ಕೊಡೋದಾಗಿರ್ಲಿ ಈ ದಿನ ಕೂಡ ನಡೀತಾ ಇದೆ ಅಂತೆ. ಹಾಗಾದ್ರೆ ನಿಮಗೂ ಕೂಡ ಈ ರೀತಿ ಸಿಗ್ತಾ ಇದೆಯಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ನಿಮಗೆ ಬದಲಾವಣೆ ಅಂದ್ರೆ ಈ ಒಂದು ಅಕ್ಕಿ ಬದಲಾಗಿ ಮತ್ತೆ ಹಣನೇ ಕೊಡ್ತಾರಂತ ನೀವು ಕೇಳ್ಬೋದು. ಸದ್ಯಕ್ಕಂತೂ ಹಣ ಕೊಡೋದಿಲ್ಲ, ಯಾಕಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರದ ಹತ್ರ ಆ ಈಗ ರಾಜ್ಯ ಸರ್ಕಾರ ಈಗ ಮಾತುಕತೆ ಮಾಡ್ಕೊಂಡು ಈ ಒಂದು ಅಕ್ಕಿ ಕೊಡ್ಲಿಕ್ಕೆ ಸಿದ್ಧತೆ ಆಗಿ ಆ ಕೇಂದ್ರ ಸರ್ಕಾರದ ಬಳಿ ದಾಸ್ತಾನು ಇರುವಂತಹ ಕಾರಣಕ್ಕಾಗಿ ಆ ಒಂದು ಅಕ್ಕಿಯನ್ನ ಪಡ್ಕೊಳ್ಳಿಕ್ಕೆ ಸಿದ್ಧತೆಯನ್ನ ಪಡಿಸಿಕೊಂಡು ಅಕ್ಕಿಯನ್ನ ಪಡ್ಕೊಳ್ತಾ ಇದೆ. ಸುಮಾರು ಎರಡು ವರ್ಷಗಳಾಗಷ್ಟು ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ದ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹೇಳಿದೆ. ಹಾಗಾಗಿ ಇನ್ನು ಮುಂದಿನ ಎರಡು ವರ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ನಾಲ್ಕು ವರ್ಷ ಟೋಟಲ್ ಆಗಿ ಈಗ ಎರಡು ವರ್ಷ ಮುಗ್ದಿದೆ, ಇನ್ನು ಎರಡು ವರ್ಷ ಆ ಈ ಒಂದು ಅಕ್ಕಿನೇ ಸಿಗತ್ತೆ. ತದನಂತರ ಲಾಸ್ಟ್ ಕೊನೆಯ ವರ್ಷದಲ್ಲಿ ಅಕ್ಕಿ ಕೊಡ್ಬೋದು ಅಥವಾ ಮತ್ತೆ ಹಣನೇ ಕೊಡ್ಬೋದು, ಅದು ಸರ್ಕಾರ ನಿರ್ಧರಿಸುತ್ತೆ, ನಾವಲ್ಲ. ಆ ಈಗಂತೂ ನಿಮ್ಗೆ ಸದ್ಯಕ್ಕೆ ಅಕ್ಕಿ ಕೊಡ್ತಾ ಇದೆ ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿ, ಇನ್ನು ರಾಜ್ಯ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಸಿಗ್ತಾ ಇರತ್ತೆ. ಟೋಟಲ್ ಹತ್ತು ಕೆಜಿ ಸಿಗ್ತಾ ಇದೆ ಅಲ್ವಾ. ಸೊ ಸಿಗ್ತಾ ಇಲ್ಲಪ್ಪ ಅಂದ್ರೆ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಏನಪ್ಪಾ ಅಂದ್ರೆ ration card help line number Karnataka ಅಂತ ಸರ್ಚ್ ಮಾಡಿದ್ರೆ ಆ ಒಂದು ನಂಬರ್ ಸಿಗತ್ತೆ. ಆ ಒಂದು ನಂಬರ್ಗೆ ಏನ್ ಮಾಡಿ ಕರೆ ಮಾಡ್ಕೊಂಡು ನಿಮ್ಮ ಏರಿಯಾ, ನಿಮ್ಮ ಒಂದು ಊರು, ತಾಲೂಕು, ಜಿಲ್ಲೆ ಎಲ್ಲ ಹೇಳ್ಕೊಂಡು, ನಿಮ್ಮ ಏರಿಯಾ ಹೇಳ್ಕೊಂಡು ಆ ಒಂದು ನ್ಯಾಯಬೆಲೆ ಅಂಗಡಿ ಕೂಡ ಲೊಕೇಶನ್ ಹೇಳಿ, ತದನಂತರ ನಿಮ್ಗೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಸರಿಯಾಗಿ ಅಕ್ಕಿ ಕೊಡ್ತಾ ಇಲ್ವಾ, ಸರಿಯಾಗಿ ಟೈಮ್ಗೆ ಆ ಅಂಗಡಿಯನ್ನ ತೆರೀತಾ ಇಲ್ವಾ, ಅಥವಾ ಸರಿಯಾದ ಟೈಮ್ಗೆ ನಿಮಗೆ ರೇಷನ್ ಕೊಡ್ತಾ ಇಲ್ವಾ, ಅಥವಾ ರೇಷನ್ ಇಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಕಳಿಸ್ತಾ ಇದಾರೆ, ಈ ರೀತಿ ಏನಾದ್ರೂ ರೇಷನ್ ಅಂಗಡಿ ಅವರು ಕಿರುಕುಳ ಕೊಟ್ಟಿದ್ರು ಸಹಿತ ನೀವು ಕರೆ ಮಾಡಿ ಅವರಿಗೆ ತಿಳಿಸ್ಬೋದು. ಅವರು ಡೈರೆಕ್ಟ್ ಆಗಿ ನೇರವಾಗಿ ಅವರಿಗೆ ಕರೆ ಮಾಡಿ ಅಥವಾ ಅಲ್ಲೇ ಸ್ಪಾಟ್ಗೆ ಬಂದು ಕಾನೂನು ಕ್ರಮವನ್ನ ಕೈಗೊಳ್ತಾರೆ. ಇದರಲ್ಲಿ ನಿಮ್ಮ ಹೆಸರೇನ್ ಬರೋದಿಲ್ಲ, ಆದ್ರೆ ಒಟ್ಟಾರೆಯಾಗಿ ಕಾನೂನು ಕರೆ ಕ್ರಮವನ್ನ ಕೈಗೊಂಡು ಅವರಿಗೆ ಮತ್ತೊಂದು ನಿಮಗೆ ಕ್ಲಿಯರ್ ಆಗಿ ಮತ್ತೆ ರೇಷನ್ ಸಿಗುವ ಹಾಗೆ ಮಾಡ್ಕೊಡ್ತಾರೆ. ಓಕೆನಾ? ಸೊ ಇದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.